ನಮಸ್ಕಾರ ವೀಕ್ಷಕರೇ, ಎಲ್ಲರೂ ಹೇಗಿದ್ದೀರಾ? ಹೋಪ್ ಎಲ್ಲ ಚೆನ್ನಾಗಿದ್ದೀರಾ ಅಂತ ಅನ್ಕೋತೀನಿ. ಸೊ ಬನ್ನಿ ಇವತ್ತು ನಮ್ಮ ವಿಡಿಯೋ ಒಂದನ್ನು ಸ್ಟಾರ್ಟ್ ಮಾಡೋಣ. ಸೊ ಏನಪ್ಪ ಇವತ್ತು ಅಂತ ಅಂದರೆ, ಅಂಗನವಾಡಿಯಲ್ಲಿ ಓಪನಿಂಗ್ಸ್ ಅನ್ನೋದು ಕ್ರಿಯೇಟ್ ಆಗಿದೆ. ಅದು ಎಲ್ಲಪ್ಪ ಅಂತ ಅಂದರೆ ಮೈಸೂರು ಅಂಗನವಾಡಿ. ಮೈಸೂರು ಅಂಗನವಾಡಿಯಲ್ಲಿ ವೇಕೆನ್ಸೀಸ್ ಕ್ರಿಯೇಟ್ ಆಗಿದೆ. ಸೊ ಟೋಟಲಿ ಇನ್ನೂರ ಎಪ್ಪತ್ತೆರಡು ಪೋಸ್ಟ್ಗಳು ಖಾಲಿ ಇದೆ. ಅಂದರೆ two hundred and seventy two ಪೋಸ್ಟ್ಗಳು ಖಾಲಿ ಅನ್ನೋದು ಇದೆ. ಯಾವ್ದಪ್ಪ ಅಂದರೆ ಹೆಲ್ಪರ್ ಮತ್ತು ವರ್ಕರ್ ಪೋಸ್ಟ್ಗಳು. ಸೊ ಇದಕ್ಕೆ ಎಜುಕೇಷನ್ಸ್ ಏನೂ ಬೇಕಾಗಿಲ್ಲ. ಟೆಂತು ಮತ್ತು ಪಿ ಯು ಸಿ ಪಾಸ್ ಆಗಿದ್ರೆ ಸಾಕು ನೋಡಿ, ನೀವು ಹೆಲ್ಪರ್ ಮತ್ತು ವರ್ಕರ್ ಪೋಸ್ಟ್ಗೆ ಅಪ್ಲೈ ಮಾಡಬಹುದು, ಆಯಿತಾ? ಯಾರ್ಯಾರು ಇಂಟ್ರೆಸ್ಟ್ ಇದೆ ಮತ್ತು ಎಲಿಜಿಬಲ್ ಇದ್ದೀರಾ, ಅಂದರೆ ಟೆಂತ್ ಪಾಸ್ ಆಗಿರಾ ಮತ್ತು ಪಿ ಯು ಸಿ ಪಾಸ್ ಆಗಿದ್ದೀರಾ ಅಂತಂದರೆ ದಯವಿಟ್ಟು ಈ ಲೊಕೇಶನ್ಗಳಲ್ಲಿ ಹಾಕ್ತಾ ಇದ್ದೀನಿ ನೋಡಿ. ಈ ಲೊಕೇಶನ್ ಹತ್ರ ಯಾರ್ಯಾರು ಇದ್ದೀರಾ, ಜಾಸ್ತಿ ಹೆಂಗಸ್ರಿಗಂತೂ ಇದು ಒಳ್ಳೆ ಜಾಬ್ ಅಂತಲೇ ಹೇಳ್ಬೋದು. ಹಾಯಾಗಿ ಹದಿನ ಹತ್ತರಿಂದ ಹದಿನೈದು ಸಾವಿರ ರೂಪಾಯಿ ತನಕನೂ ದುಡಿಬಹುದು ತಿಂಗಳಿಗೆ, ಓಕೆನಾ? ಸೊ ಈ ಲೊಕೇಶನ್ಸಲ್ಲಿ ಯಾರ್ಯಾರು ಇದ್ದೀರಾ ಎಲ್ಲರೂ ಇದಕ್ಕೆ ಅಪ್ಲೈ ಮಾಡ್ಬೋದು. ಹೇಗೆ ಅಪ್ಲೈ ಮಾಡಬೇಕು ಅಂತ ಪ್ರೊಸೀಜರು ನಾನು ಈ ವಿಡಿಯೋ ಕೊನೆ ತನಕ ನೋಡಿದ್ರೆ ನಿಮಗೆ ಎಲ್ಲ ಡೀಟೇಲ್ ಆಗಿ ಅರ್ಥ ಆಗುತ್ತೆ. ನೀವೇ ಯಾರಾದರೂ ಫಸ್ಟ್ ಟೈಮ್ ನನ್ನ ವಿಡಿಯೋ ನೋಡ್ತಾ ಇದ್ದೀರಾ ಅಂತಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ನೋಡಿ ಮತ್ತು ಫಾಲೋ ಮಾಡಿ, ಓಕೆನಾ? ಸೊ that ನಿಮಗೆ ಎಲ್ಲ ನೋಟಿಫಿಕೇಷನ್ ಬೆಲ್ ಆನ್ ಮಾಡಿದ್ರೆ ನಿಮಗೆ ಗೊತ್ತಾಗುತ್ತೆ, ಎಲ್ಲ ನೋಟಿಫಿಕೇಷನ್ ನಂದು ವೀಡಿಯೋಗಳದ್ದು ನೋಟಿಫಿಕೇಷನ್ ಬರುತ್ತೆ. ಸೊ ಏನಪ್ಪ ಅಂತಂದರೆ ಸ್ಯಾಲ್ರಿ ಹೇಳ್ದಂಗೆ ಹತ್ತರಿಂದ ಹದಿನೈದು ಸಾವಿರ ರೂಪಾಯಿ ಇರುತ್ತೆ, ಓಕೆನಾ, ತಿಂಗಳಿಗೆ. ಲೊಕೇಶನ್ ಬಂದು ಮೈಸೂರು, ಕರ್ನಾಟಕ, ನಮ್ಮ ಮೈಸೂರಲ್ಲಿ ಲೊಕೇಶನ್ ಅಂತ ಹೇಳಿದ್ದಾರೆ. ಮತ್ತು ಇಷ್ಟು ಬೇರೆ ಬೇರೆ ಲೊಕೇಶನ್ಸ್ಗಳು ಅಂತ ಕೂಡ ಹೇಳಿದ್ದಾರೆ, ಓಕೆನಾ? ಎಜುಕೇಷನ್ ಹೇಳ್ದಂಗೆ ಟೆಂತು ಮತ್ತು ಪಿ ಯು ಸಿ ಆಗಿರಬೇಕು. ಏಜ್ ರಿಸ್ಟ್ರಿಕ್ಷನ್ಸ್ ಇದೆ, ಅಂದರೆ ಹತ್ತೊಂಬತ್ತು ವರ್ಷದಿಂದ ಮೂವತ್ತೈದು ವರ್ಷದ ತನಕ ಯಾರ್ಯಾರಿದ್ದೀರಾ ಎಲ್ಲರೂ ಕೂಡ ಅಪ್ಲೈ ಮಾಡ್ಬೋದು. ಹೆಂಗಸರು ಗಂಡಸರು ಜಾಸ್ತಿ ಇದೆ, ಹೆಂಗಸರೇ ಅಪ್ಲೈ ಮಾಡಬಹುದು. ಸೊ ಯಾರ್ಯಾರಿದ್ದೀರಾ ಅಪ್ಲೈ ಮಾಡಿ, ಓಕೆನಾ? ಸೊ ಅದೇ ಏಜ್ ರಿಲ್ಯಾಕ್ಸೇಷನ್ ಬಂದು ಹತ್ತು ವರ್ಷ ಅಂತ ಹೇಳಿದ್ದಾರೆ. ಮತ್ತು ಎಕ್ಸಾಮ್ ಫೀಸ್ ಏನಾದರೂ ಇದೆಯಾ, ಅಪ್ಲಿಕೇಶನ್ ಫೀಸ್ ಏನಾದರೂ ಇದೆಯಾ ಅಂತ ಅಂದರೆ ಅಪ್ಲಿಕೇಶನ್ ಫೀಸ್ ಖಂಡಿತ ಏನೂ ಇಲ್ಲ, ಓಕೆನಾ? ಫ್ರೀಯಾಗೆ ನೀವು ಅಪ್ಲೈ ಮಾಡ್ಬೋದು. ಆನ್ಲೈನ್ ಇವಾಗ ಸೈಬರ್ಗೆ ಹೋಗಿ ನೀವು ಅಪ್ಲೈ ಮಾಡ್ಬೋದು, ಓಕೆನಾ? Selection process ಬಂದು ಮೆರಿಟ್ ಲಿಸ್ಟ್ ಮೇಲೆ ಇರುತ್ತೆ. ಸ್ಟಾರ್ಟ್ ಆಗಿದ್ದು ಇದು ಡಿಸೆಂಬರ್ ಫಸ್ಟೇ ಸ್ಟಾರ್ಟ್ ಆಗಿದೆ. ಲಾಸ್ಟ್ ಡೇಟು ಇದೇ ತಿಂಗಳು ಮೂವತ್ತನೇ ತಾರೀಕು ಲಾಸ್ಟ್ ಡೇಟು ಅಂತ ಹೇಳಿದ್ದಾರೆ, ಓಕೆನಾ? ಸೊ ಆಲ್ಮೋಸ್ಟ್ ಟ್ವೆಂಟಿ ಡೇಸ್ ಆಗೋಗಿದೆ. ಸೊ ಇನ್ನೊಂದು ಹತ್ತು ದಿನ ಇದೆ. ಯಾರ್ಯಾರ ಇಂಟ್ರೆಸ್ಟ್ ಇದೆ ಅಪ್ಲೈ ಮಾಡಬಹುದು. ಅಫಿಷಿಯಲ್ ವೆಬ್ಸೈಟು ಇಲ್ಲಿ ಕೆಳಗಡೆ ಹಾಕ್ತಾ ಇದ್ದೀನಿ ನೋಡಿ, ಕರನೇಮಕ one dot K A R dot N I C dot in ಅಂತ. ಸೊ ಅದು ಅಪ್ಲೈ ವೆಬ್ಸೈಟಿಗೆ ಹೋಗಬೇಕಾಯ್ತು. ಸೊ ಆ ವೆಬ್ಸೈಟಿಗೆ ಹೋದರೆ ಇವಾಗ ಹೇಗೆ ಅಪ್ಲೈ ಮಾಡೋದು ಅನ್ನೋದು ನಾನು ಪ್ರೊಸೀಜರ್ ಹೇಳ್ತೀನಿ, ಕರೆಕ್ಟಾಗಿ ಕೇಳಿಸ್ಕೊಳ್ಳಿ, ಓಕೆನಾ? ನಿಮ್ಮ ಡಾಕ್ಯುಮೆಂಟ್ಸ್ ಏನೇನಪ್ಪ ಬೇಕು ಅಂತ ಅಂದರೆ ಆಧಾರ್ ಕಾರ್ಡ್ ಇಟ್ಕೊಂಡಿರಿ, ಜೊತೆಗೆ ನಿಮ್ಮದು ಏನೇನಿದೆ ಅಂತ ಅಂದರೆ ಫಸ್ಟ್ ಹೇಳ್ತೀನಿ ನೋಡಿ. ಸಬ್ಮಿಟ್ ಮಾಡಬೇಕಾದಾಗ, ಓಕೆ, ಸಬ್ಮಿಟ್ ಅಂತ ಇರುತ್ತೆ ಅಲ್ಲಿ. ಸೊ ಸಬ್ಮಿಟ್ ಮಾಡಬೇಕಾದಾಗ ಏನು ಮಾಡಬೇಕು, ಫಸ್ಟ್ ನಾವು ಡಾಕ್ಯುಮೆಂಟ್ಸ್ ಎಲ್ಲ ನೀವು ಸ್ಕ್ಯಾನ್ ಮಾಡಿ ನೀವು ಇಟ್ಕೋಬೇಕಾಗತ್ತೆ. ಲ್ಯಾಪ್ ಕಂಪ್ಯೂಟರೋ ಅಥವಾ ಲ್ಯಾಪ್ಟಾಪ್ ನೀವು ಯಾವ್ದ್ಯಾವ್ದು ಅಂತ ಹೇಳ್ತೀನಿ. ಡಾಕ್ಯುಮೆಂಟ್ಸ್ ಏನೇನಪ್ಪ ಅಂತ ಅಂದರೆ ಫಸ್ಟು ಇಮೇಲ್ I D ಕರೆಕ್ಟಾಗಿರಬೇಕು, mobile number ಕರೆಕ್ಟಾಗಿರಬೇಕು, I D card ಅಂದರೆ ಆಧಾರ್ ಕಾರ್ಡ್ ಅನ್ನೋದಿರಬೇಕು, ಎಜುಕೇಷನ್ಸ್ ಕ್ವಾಲಿಫಿಕೇಷನ್ ಸರ್ಟಿಫಿಕೇಟ್, ನೀವು ಏನು ಎಜುಕೇಷನ್ ಮಾಡಿದ್ದೀರಾ, ಟೆಂತ್ ಮಾಡಿದ್ದೀರಾ, ಪಿ ಯು ಸಿ ಮಾಡಿದ್ದೀರಾ, ಅದ್ರದ್ದು ನೀವು ಇಟ್ಕೊಂಡಿರ್ಬೇಕಾಗತ್ತೆ. ಆ ಸರ್ಟಿಫಿಕೇಟ್ನ ಅಪ್ಲೋಡ್ ಮಾಡಬೇಕಾಗತ್ತೆ. ಮತ್ತು ರೆಸ್ಯೂಮೆ ನೀವೇನಾದರೂ ಕ್ರಿಯೇಟ್ ಮಾಡ್ಕೊಂಡಿದ್ರೆ ರೆಸ್ಯೂಮಿನ ನೀವು ಅದನ್ನು ಅಪ್ಲೋಡ್ ಮಾಡಬೇಕಾಗತ್ತೆ. ಇದ್ರ ಜೊತೆಗೆ ನೀವು ಬೇರೆ ಏನಾದರೂ ಎಕ್ಸ್ಪೀರಿಯನ್ಸ್, ಇವಾಗ ಮೂವತ್ತೈದು ವರ್ಷಕ್ಕೆ ನೀವು ಅಪ್ಲೈ ಮಾಡ್ತೀರಾ, ಮೂವತ್ತು ವರ್ಷಕ್ಕೆ ಅಪ್ಲೈ ಮಾಡ್ತೀರಾ, ಮುಂಚೆ ನಿಮ್ಗೆ ಏನಾದರೂ ಜಾಬ್ ಮಾಡಿ ಎಕ್ಸ್ಪೀರಿಯನ್ಸ್ ಇದ್ದರೆ ಎಕ್ಸ್ಪೀರಿಯನ್ಸ್ ಸರ್ಟಿಫಿಕೇಟ್ ಕೂಡ ಇಟ್ಕೋಬೋದು, ಓಕೆನಾ? ಸೊ ಇವಾಗ ನಾನು ಕೆಳಗಡೆ ಹಾಕಿದ್ದೀನಲ್ಲ, ಆ ವೆಬ್ಸೈಟ್ಗೆ ಗೂಗಲಲ್ಲಿ ಹೋಗಿ ಆ ವೆಬ್ಸೈಟ್ನ ಟೈಪ್ ಮಾಡಿದ್ರೆ ನಿಮಗೆ ಒಂದು ಫಾರ್ಮ್ ಪೇಜ್ ಬರುತ್ತೆ. ಆ ಫಾರ್ಮ್ ಪೇಜಲ್ಲಿ ನೀವೆಲ್ಲ ಫಿಲ್ ಮಾಡಬೇಕಾಗತ್ತೆ. ಅಂದರೆ ಡಿಸ್ಟ್ರಿಕ್ಟು, ಪ್ರಾಜೆಕ್ಟು, ಪ್ರಾಜೆಕ್ಟ್ ಅಂದರೆ ಈ ಡಿಸ್ಟ್ರಿಕ್ಟಲ್ಲಿ ನೀವು ಎಲ್ಲೆಲ್ಲಿದ್ದೀರಾ, ಈ ಜಾಗದಲ್ಲಿ ಎಲ್ಲೆಲ್ಲಿದ್ದೀರಾ ಅದಕ್ಕೆ ಪ್ರಾಜೆಕ್ಟ್ ಅಂತ ಹೇಳೋದು, ಓಕೆನಾ? ಸೊ ಯಾವ ಡಿಸ್ಟ್ರಿಕ್ಟ್ ನೀವು ಸೆಲೆಕ್ಟ್ ಮಾಡ್ಕೊಂಡಿರ್ತೀರಾ ಅದೆಲ್ಲ ಟಿಕ್ ಮಾಡಿ ನೀವು ಹೆಲ್ಪರ ಅಥವಾ ವರ್ಕರ್ ಪೋಸ್ಟ ಅಂತ ನೀವು ಕ್ಲಿಕ್ ಮಾಡಬೇಕಾಗತ್ತೆ. ಮತ್ತು ಅದ್ರ ಜೊತೆಗೆ ಕ್ಯಾಸ್ಟ್, ನಿಮ್ಮದು ಎಸ್ ಸಿ ಎಸ್ ಟಿನ, ಜನರಲ್ಲ, ಇಲ್ಲ ಒ ಬಿ ಸಿನ, ಬೇರೆ ಯಾವುದಾದ್ರೂ ಪಿ ಡಬ್ಲ್ಯೂ ಡಿನ ಎಲ್ಲ ನೋಡಿಕೊಂಡು ಕ್ಲಿಕ್ ಮಾಡಬೇಕಾಗತ್ತೆ. ನೆಕ್ಸ್ಟು ಆಮೇಲೆ ಸಬ್ಮಿಟ್ ಬಟನ್ ಒತ್ತಬೇಕು, ಓಕೆನಾ? ಅದಷ್ಟು ಫಾರ್ಮ್ ಫಿಲ್ ಮಾಡಾದ್ಮೇಲೆ ಸಬ್ಮಿಟ್ ಬಟನ್ ಒತ್ತ. ನೆಕ್ಸ್ಟ್ ಸೆಕೆಂಡ್ ಏನಿರತ್ತಪ್ಪ ಅಂದರೆ ನಿಮ್ಮದು ಫೋಟೋ, ಓಕೆ, ನಿಮ್ಗೆ ಏನು ಫೋಟೋ ಕೊಡೋಕ್ಕೆ ಇಷ್ಟಪಡ್ತೀರಾ ಆ ಫೋಟೋ ಮತ್ತು ಸಿಗ್ನೇಚರ್, ಡಿಜಿಟಲ್ ಸಿಗ್ನೇಚರ್ ಆಗುತ್ತೆ ಅಲ್ಲಿ. ಸೊ ನಿಮ್ಮ ಫೋಟೋ ಮತ್ತು ಸಿಗ್ನೇಚರ್ನ ನೀವು ಅಲ್ಲಿ ಅಪ್ಲೋಡ್ ಮಾಡಬೇಕಾಗತ್ತೆ, ಸಬ್ಮಿಟ್ ಮಾಡಬೇಕಾಗತ್ತೆ. ಮತ್ತು ಥರ್ಡ್ ಪ್ರೊಸೀಜರ್ ಏನಪ್ಪ ಅಂದರೆ, ಇವಾಗ ಹೇಳದ್ನಲ್ಲ ಡಾಕ್ಯುಮೆಂಟ್ಸ್ ಎಲ್ಲ, ಆಧಾರ್ ಕಾರ್ಡು ಮತ್ತು ನಿಮ್ಮದು ಕ್ವಾ ಎಜುಕೇಷನ್ ಕ್ವಾಲಿಫಿಕೇಷನ್ ಸರ್ಟಿಫಿಕೇಟು, ರೆಸ್ಯೂಮೆ ಮತ್ತು ಎಕ್ಸ್ಪೀರಿಯನ್ಸ್ ಸರ್ಟಿಫಿಕೇಟು, ಅದ್ರದ್ದೆಲ್ಲ ಡಾಕ್ಯುಮೆಂಟ್ಸು ನೀವು ಅಪ್ಲೋಡ್ ಮಾಡಬೇಕಾಗತ್ತೆ. ಮತ್ತು ಟೆಂತ್ದು ನೀವೇನಾದರೂ ಮಾಡಿದರೆ ಪಾಸ್ ಆಗಿದ್ದಾಗ ಅದ್ರದ್ದು ಏನೇನು ಬಂದಿದೆ ಸರ್ಟಿಫಿಕೇಟು ಅದು ಕೂಡ ನೀವು ಅಪ್ಲೋಡ್ ಮಾಡಬೇಕಾಗತ್ತೆ. ಅದು ಟ್ವೆಲ್ತ್ ಮಾಡಿದ್ದೀರಾ ಅಂದರೆ ಅದ್ರ ಕೂಡ ಅಪ್ಲೈ ಮಾಡಬೇಕಾಗತ್ತೆ, ಓಕೆನಾ? ಸೊ ಡಾಕ್ಯುಮೆಂಟ್ಸ್ ಎಲ್ಲ ಅಪ್ಲೋಡ್ ಮಾಡಿ ನೀವು ಸಬ್ಮಿಟ್ ಮಾಡಬೇಕಾಗತ್ತೆ. ಲಾಸ್ಟಲ್ಲಿ ನೀವು ಪ್ರಿಂಟ್ ಅಂತ ಬರುತ್ತೆ. ಅದೇನಪ್ಪ ಪ್ರಿಂಟ್ ಅಂತ ಅಂದರೆ, ಪ್ರಿಂಟು ನೀವು ಏನು ಅಪ್ಲಿಕೇಶನ್ ಫಾರ್ಮ್ ನಿಮ್ದು ಏನಿದೆ ಆ ಅಪ್ಲಿಕೇಶನ್ ಫಾರ್ಮು ನಿಮಗೆ ಪ್ರಿಂಟ್ ತೊಗೊಂಡಿರಬೇಕು. ಯಾಕಂದರೆ ಮುಂದೆ ರೆಫರೆನ್ಸ್ಗೋಸ್ಕರ, ಓಕೆನಾ? ಅದು ಇಟ್ಕೊಂಡಿದ್ರೆ ನಿಮಗೆ ಒಳ್ಳೆಯದು. ಓಕೆ, ಲಾಸ್ಟಲ್ಲಿ ಪ್ರಿಂಟ್ ಅನ್ನೋದನ್ನು ಕೊಟ್ಟರೆ ನಿಮಗೂ ಒಂದು ಕಾಪಿ ಅನ್ನೋದು ಇರುತ್ತೆ. ನೀವು ಅದಕ್ಕೆ ಅಪ್ಲೈ ಮಾಡಿದ್ರಿ, ಮೈಸೂರು ಅಂಗನವಾಡಿ ಅದಕ್ಕೆ ಅಪ್ಲೈ ಮಾಡಿದ್ರಿ ಅಂತ ನಿಮಗೂ ಒಂದು ಇದಿರತ್ತೆ, ಕನ್ಫರ್ಮೇಷನ್ ಇರತ್ತೆ, ಓಕೆನಾ? ಸೊ ಇವಾಗ ಹೆಲ್ಪರ್ ಮತ್ತು ವರ್ಕರ್ ಪೋಸ್ಟ್ಗೆ ವರ್ಕರ್ ಆಗಬೇಕು ಅಂತ ಅಂದರೆ ನೀವು ಟ್ವೆಲ್ತ್ ಸ್ಟ್ಯಾಂಡರ್ಡ್ ಪಾಸ್ ಆಗಿರಬೇಕು. ಹೆಲ್ಪರ್ ಆಗಿರಬೇಕು, ಹೆಲ್ಪರ್ ವರ್ಕ್ ಮಾಡಬೇಕು ಅಂದರೆ ಟೆಂತ್ ಪಾಸ್ ಆಗಿದ್ರೆ ಸಾಕು. ಸೊ ಬೇಸಿಕ್ ಮಿನಿಮಮ್ ಎಜುಕೇಷನ್ ಇದಕ್ಕೆ ಬೇಕಾಗಿರೋದು ಅಂಗನವಾಡಿಯಲ್ಲಿ. ಸೊ ಈ ಲೊಕೇಶನಲ್ಲಿ ಯಾರ್ಯಾರಿದ್ದೀರಾ, ಹೆಂಗಸರು, ಸೊ ಗಂಡಸರು ಯಾರ್ಯಾರಿದ್ದೀರಾ ಎಲ್ಲರೂ ಇದನ್ನು ಅಪ್ಲೈ ಮಾಡಬಹುದು ಅಂತ ಹೇಳ್ತಾ ಇವತ್ತಿನ ವಿಡಿಯೋ ಇಷ್ಟೇ ಆಗಿತ್ತು. ಸೊ ಕಂಪ್ಲೀಟಾಗಿ ನೋಡೋದಕ್ಕೆ thank you so much. ನಿಮಗೇನಾದರೂ ಇಷ್ಟ ಆಗಿದ್ರೆ ಒಂದು ಪುಟ್ಟ ಲೈಕ್ ಅನ್ನೋದನ್ನು ಕೊಡಿ. ಆ್ಯಂಡ್ ಆದಷ್ಟು ಬೇಗ ನಿಮಗೆ ಬೇರೆ ಯಾವುದು ಲೊಕೇಶನ್ದು ನಿಮಗೆ ಏನು ಜಾಬ್ ಬೇಕು ಅಂತ ನನಗೆ ಕಮೆಂಟ್ ಮೂಲಕ ತಿಳಿಸಿ. ಖಂಡಿತವಾಗ್ಲೂ ಅದರ ಅಪ್ಡೇಟ್ಸ್ ಏನಾದರೂ ಬಂದರೆ ನಾನು ವಿಡಿಯೋನ ಮಾಡಿ ಹಾಕ್ತೀನಿ, ಓಕೆನಾ? Thank you so much ಅಂತ ಹೇಳ್ತಾ ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗೋಣ.